ಇನ್ನೂ ಮಾಡಿಲ್ಲ, ನಾಳೆ ಮಾಡ್ತಾರೋ ಅಂತ ಹೇಳಿದ್ರು. ಯಾರು ಬರ್ತಾರೋ ಅಂತ ಕೇಳಿದ್ರೆ ಯಡಿಯೂರಪ್ಪನವ್ರು ಬರ್ತಾರೋ ಅಂತ ಹೇಳಿದ್ರು. ನಾಳೆ ಬರ್ತಾರೆ. ಅವರನ್ನು ಕೆಲವೊಂದು ಪ್ರಶ್ನೆಗಳನ್ನ ಕೇಳಬೇಕು ನೀವು. ಬಂಧುಗಳೇ, ಬಿಜೆಪಿ ಅವರು ಏನ್ ಭಾಷಣ ಮಾಡ್ತಾರೋ? ನರೇಂದ್ರ ಮೋದಿಗೆ ಯಾಕೆ ಓಟ್ ಹಾಕಬೇಕು? ಈ ದೇಶದ ರಕ್ಷಣೆ ಮಾಡಲಿಕ್ಕೆ, ಈ ದೇಶದ ಕಾವಲವನ್ನ ಮಾಡಲಿಕ್ಕೆ, ಚೌಕಿದಾರ ಅಂತ ಹೇಳ್ತಾರೆ. ಮತ್ತು ದೇಶಾಭಿಮಾನಿ ಇರ್ತಕ್ಕಂಥವ್ರು ಬಿಜೆಪಿಗೆ ಓಟ್ ಹಾಕಬೇಕು ಅಂತ ಹೇಳಿ ಭಾಷಣ ಮಾಡ್ತಾರೆ. ಇಲ್ಲಿ ನಾವು ಕೂತವರೆಲ್ಲರೂ ಎಚ್ ಕೆ ಪಾಟೀಲ್ ಸಾಹೇಬ್ರು, ನಾವು ದೇಶಭಕ್ತರಲ್ಲ, ದೇಶಾಭಿಮಾನ ನಮಗೆ ಅದನ್ನ ಇಲ್ಲ. ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಯಾರು? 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 ಇನ್ನೊಮ್ಮೆ ಹೇಳ್ರಿ, ಯಾರು ಸ್ವಾತಂತ್ರ್ಯ ತಂದು ಕೊಟ್ಟವ್ರು? ಇವ್ರು ಯಾವಾಗ ಹುಟ್ಟರು? 1950ರೊಳಗೆ ಇವ್ರು ಹುಟ್ಟರು. ಯಾರು? ಅವಾಗ ಜನಸಂಘ ಅಂತ ಹುಟ್ಟಿ ಈಗ ಬಿಜೆಪಿ ಆಯ್ತು. ಇವ್ರು ಎಲ್ಲಾ ಕಡೆ ಹೇಳ್ತಾರೆ ದೇಶಭಕ್ತಿ ನಮ್ದು ಅಂತ ಹೇಳಿ. ನಮ್ದೇನ್ ದೇಶಭಕ್ತಿ ಅಲ್ಲನ? ಮೊನ್ನೆ ನಾನು ಗುಲ್ಬರ್ಗದೊಳಗೆ ಪಾಟೀಲ್ ಸಾಹೇಬ್ರೆ ಬಲೋ ಭಾರತ್ ಮಾತಾಕೆ ಅಂತಂದಾಗ ಇಡೀ ಜನ ಭಾರತ್ ಮಾತಾಕೆ ಅಂತ ಕೂಗಿದ್ರು. ಅದು ಎಲ್ಲಿ ತನಕ ಹೋಗಿ ಬಿಸಿ ಮುಟ್ತಂದ್ರೆ ಪಾಪ ನರೇಂದ್ರ ಮೋದಿ ಅವ್ರ ತನಕ ಹೋಗಿ ಬಿಸಿ ಮುಟ್ತ. ನನಗೆ ಅವಾಗ ಗೊತ್ತಾತು, ಗ್ರೌಂಡ್ ಫ್ಲೋರ್ದಾಗಿಂದ ಬಟನ್ ಒತ್ತಿದ್ರೆ ಟಾಪ್ ಫ್ಲೋರ್ದಾಗಿಂದ ಲಿಫ್ಟ್ ಕೆಳಗೆ ರೌ ಅಂತ ಬರ್ತೈತೆ ಅಂತ ಹೇಳಿ. ನಾನೊಂದು ಜೈಕಾರ ಹಾಕ್ತೇನೆ, ಅದಕ್ಕೆಲ್ಲ ನೀವು ಹೇಳ್ಬೇಕು, ಭಾರತ್ ಮಾತಾ ಕಿ. ಕೈ ಎತ್ತಿ ಹೇಳ್ಬೇಕ್ರಿ, ಅವ್ರಿಗೆ ಗೊತ್ತಾಗ್ಬೇಕು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಿಜವಾದ ದೇಶಭಕ್ತರಿದಾರೋ ಅಂತ ಹೇಳಿ. ಯಾರಿಗೆ ಗೊತ್ತಾಗ್ಬೇಕು? ಯಾರಿಗೆ ಗೊತ್ತಾಗ್ಬೇಕು? ಈಗ ಒಂದ್ ಮಾತು ಹೇಳ್ತೇನೆ ನಿಮಗೆ. ಒಂದು ಊರೊಳಗೆ ಒಬ್ಬ ತೀರಿ ಹೋಗಿದ್, ಜಮೀರ್ ಸಾಬ್ ಮರ್ಗೈ ಆತ.
ಒಬ್ಬ ತೀರಿ ಹೋಗಿದ್ದ, 4 ಮಂದಿ ಹೊತ್ತಿದ್ರು. ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ಹೊಂಟಿದ್ದ, ಹಿಂದೆ ಸಾವಿರಾರು ಜನ ಬೆಂಡು ಹತ್ತಿತ್ತು. ಆ ಮುಂದೆ ನಾವ್ ಏನಂತಿದ್ ಗೊತ್ತೈತೇನು? ರಾಮ ನಾಮ ಹೈ ಅಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಹೈ ಅಂತಿದ್ರು. ನಡೀತು ಹೊಂಟಿತ್ತು ಹೆಣ. ಅವ್ರ ಅಪ್ಪನ ಜೋಡಿ ಒಬ್ಬ ಸಣ್ಣ ಹುಡುಗ ಅವನು ಮಣ್ಣು ಕೊಡಕ್ ಬಂದಿದ್ದು. ಅವ್ರ ಅಪ್ಪ ಕೇಳಿದ, ಅಪ್ಪ ಮುಂದಿನವರು ರಾಮನಾಮ ಹೈ ಅಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅಂತಾರು, ಮ್ಯಾಲ ಮಲ್ಕೊಂಡವ್ ಯಾಕೆ ಅನ್ವಾಲ ಅಂತ ಕೇಳಿದ. ಅವ್ರ ಅಪ್ಪ ಮಗನಿಗೆ ಹೇಳಿದ, ತಮ್ಮ ಅದು ಶಿವನ ಪಾದ ಸೇರೈತಿ, ಅದು ಕಣ್ಣಕ್ಕಾಗಲ್ಲ ಅಂತ. ಈಗ ನಾನು ಬಲೋ ಭಾರತ್ ಮಾತಾಕಿ ಅಂತೀನಿ, ನೀವೆರಡೂ ಕೈ ಮುಟ್ಟಿ ಮಾಡಿ ಜೈ ಅನ್ಬೇಕು, ಇಲ್ಲಂದ್ರ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇದನ್ನು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಮೋದಿ ಸಾಹೇಬ್ರಿಗೆ ಕಳಿಸಿ. ದೇಶಭಕ್ತರು ಇಲ್ವೇ ಅದಾರ ಇಲ್ಲ ಅನ್ನೋದು ಗೊತ್ತಾಗಲ್ಲ. ಏನು ದೇಶಭಕ್ತಿ ನೀವು ಅಟ್ಟು ಗುತ್ತಿಗೆ ತಗೊಂಡ್ರೇನ? ಮತ್ತೆ ಬಲೋ ಭಾರತ್ ಮಾತಾಕಿ ಅನ್ಲಕ್ಕ ಇದು ಯಾರಪ್ಪನ ಸತ್ತು ಅಲ್ಲ,
ಇನ್ನೊಂದು 6 8 ಬಾಕ್ಸ್
ನಮ್ಮ ಹಕ್ಕು. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲರೂ ಭಾರತೀಯರು, ನಮಗೂ ದೇಶಾಭಿಮಾನ ಇದೆ. ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಕಾಂಗ್ರೆಸ್ಗೂ ಇದೆ. ನಾನು ಬಿಜೆಪಿ ನಾಯಕರಿಗೆ ಕೆಲವೊಂದು ಪ್ರಶ್ನೆ ಕೇಳ್ತೀನಿ. ನಾವು 25 ವರ್ಷ ಇದ್ದೀರಿ ಸಾಹೇಬ್ರಲ್ಲಿ, 25 ವರ್ಷ ನಮಗೆ 2014ರೊಳಗೆ ನಮಗೆ ಹೆಂಗೆ ಹೇಳಕೈತ್ರಿ ಗೊತ್ತೇನ್ರಿ ಅವರು? ಮೋದಿ ಅವರು ಗುಜರಾತ್ ಬಿಟ್ಟು ಈ ದೇಶದ ಪ್ರಧಾನಮಂತ್ರಿ ಆದ್ರ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸು ನೆನಸು ಮಾಡ್ಲಿಕ್ಕೆ ಅವರು ಬಂದಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸೇನು? ಗಂಗಾ ನದಿ ತಂದ ಕಾವೇರಿಗೆ ಜೋಡಿಸುದು, ಕಾವೇರಿ ತಂದ ಭದ್ರಾಗ ಜೋಡಿಸುದು. ಇದು ಅಟಲ್ ಬಿಹಾರಿ ಅವರ ಕನಸದ. ಅದನ್ನ ಕನಸನ್ನ ನೆನಸು ಮಾಡ್ಲಿಕ್ಕೆ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೋ ಅಂತ ಹೇಳಿದ್ರು. ಇನ್ನೊಬ್ರು ಆ ಸಂಘ ಪರಿವಾರದವರೊಬ್ರು ಅದಾರ, ಸೂಲಿ ಬೆಲೆ ಅಂತ ಹೇಳಿ.
ಆ ಸೂಲಿಬೆಲೆ ಅವರು ಎಲ್ಲಾ ಕಡೆ ಪ್ರಚಾರ ಹೆಂಗ್ ಮಾಡ್ರಿ ಗೌಡ್ರ, ನೀವು ಕೇಳಿಲ್ಲ ಫಂಕ್ಷನ್ ಅವ್ರ ಭಾಷಣ. ನಾವು ಅಲ್ಲೇ ಮುಂದೆ ಕೂತಿದ್ದು ಕೇಳ್ತಿದ್ವಿ, ಮ್ಯಾಗ ಕರಿತಿದ್ದಿಲ್ಲ ಅವ್ರು, ತೆಳಗ ಕುಣಸಾರ ನಮ್ಗೆ ಅಲ್ಲೇ ಕೂತ್ ಕೇಳ್ರಿ. ನಾವು ಅವ್ರು ಹೆಂಗ್ ಹೇಳ್ತಾರೆ ಗೊತ್ತಂದ್ರ, ಅವ್ರು
ಇನ್ನೊಂದು ತಾಸು ಏನು ಮಾಡೋಕ್ಕಾಗಲ್ಲ.
ಈ ದೇಶದಾಗಿಂದ ಭ್ರಷ್ಟಾಚಾರದಿಂದ ಗಳಿಸಿರ್ತಕ್ಕಂಥ ಹಣ ಅಧಿಕಾರಿಗಳು, ರಾಜಕಾರಣಿಗಳು, ಉದ್ಯಮಿಗಳು ಇವರೆಲ್ಲರೂ ವಿದೇಶದಾಗ ಹೋದ್ ರೊಕ್ಕ ಇಟ್ಟಿದಾರು. ಆ ರೊಕ್ಕ ಎಟ್ಟು ಐತಪ್ಪ ಅಂತಂದ್ರ, ಆ ರೊಕ್ಕ ತಂದ್ರ 10 ವರ್ಷ ಭಾರತದೊಳಗೆ ಬಜೆಟ್ ಮಾಡೋದು ಅವಶ್ಯಕತೆ ಇಲ್ಲ. 10 ವರ್ಷ ಬಜೆಟ್ ಮಾಡೋದು ಅವಶ್ಯಕತೆ ಇಲ್ಲ. ಅಟ್ಟೆಲ್ಲಾ ಬಜೆಟ್ ಮಾಡ್ಲಾರ್ದೆ ಈ ದೇಶ ನಡೆಸ್ಕೊಂಡು ಮತ್ತೆ ರೊಕ್ಕ ಎಟ್ಟು ಉಳಿತೈತಪ್ಪ ಅಂತಂದ್ರ, ಪ್ರತಿಯೊಬ್ಬ ರಸ್ತೆ ಮ್ಯಾಗ ಬಂಗಾರ ತಗಡು ಬಡದ್ರು ಸಹಿತ ರೊಕ್ಕ ಆಗೋದಿಲ್ಲ ಅಂತ ಇದನ್ನ ಹೇಳವ್ರು. ಅವಾಗ ನಾ ಅಂತಿದ್ನಿ, ಇದು ಒಂದ್ ವೇಳೆ ಆ ಬಂಗಾರ ತಂದು ಬಂಗಾರ ತಗಡು ಬಡಿಯಾಕ ಹತ್ತಿರಂದ್ರ ಈ ಕಾಲ ಮಾಡೋರು ಯಾರು ಅಂತ ನನಗೆ ಒಳಗೊಮ್ಮೆ ಚಿಂತೆ ಹತ್ತು. ಅದ್ರ ಜೊತೆಗೆ ಇನ್ನೊಂದೇನು ಹೇಳ್ರಿ, ದೇಶದೊಳಗ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಆಕಾಶಕ್ಕೆ ಹೋಗಿದೆ, ಅದನ್ನ ಇಳಿಸ್ಬೇಕಾಗಿ, ಅದರ ರೇಟ್ ಕಡಿಮೆ ಮಾಡಬೇಕಾಗಿ. ಅದರ ಜೊತೆಗೆ ಇನ್ನೊಂದು ಹೇಳ್ತಿದ್ರು ಅವರು, ಡಾಲರ್, ಅಮೇರಿಕಾ ಡಾಲರು 54 ರೂಪಾಯಿ ಆಗಿದೆ. ಮೋದಿ ಅವ್ರು ಬಂದ್ರಂದ್ರ ಆ ಡಾಲರ್ ರೇಟ್ ಎಷ್ಟಾಕತ್ತಪ್ಪ ಅಂತಂದ್ರ ಭಾರತದ ರುಪೀಸ್ ಮುಂದ ಅದು 1 ರೂಪಾಯಿ ಕೊಟ್ರ ಅವ್ರು $10 ಕೊಡ್ತಾರ ಅಂತ ಹೇಳ್ತಿದ್ರು. ಅದಾಯ್ತು. ಅದಾದ ಮೇಲೆ ಇನ್ನೊಂದು ಹೇಳ್ತಿದ್ರು ಅವರು, ಇನ್ನೊಂದು ಹೇಳ್ತಿದ್ರು. ಏನು ಏನ್ ಹೇಳ್ತಿದ್ರು? ಬುಲೆಟ್ ಟ್ರೈನ್ ಶುರು ಮಾಡ್ತೀವಿ ಅಂತ. ಬುಲೆಟ್ ಟ್ರೈನ್ ಅವ್ರು ಹೆಂಗ್ ಹೇಳವ್ರು ಅಂದ್ರ, ದಿಲ್ಲಿಯಿಂದ ಬುಲೆಟ್ ಟ್ರೈನ್ ಬಿಟ್ರೆ ಕೊಪ್ಪಳಕ್ಕೆ ಬರೇ ದಿಲ್ಲಿಯಿಂದ 2 ತಾಸಿನಾಗ ಬರ್ತೈತೆ ಅಂತ. ಇದನ್ನೆಲ್ಲ ಕೇಳ್ಕೊಂಡು ಇಡೀ ದೇಶದ ಜನ ಅವ್ರಿಗೆ ಮತ ಹಾಕಿ 5 ವರ್ಷ ಆಯ್ತು, 10 ವರ್ಷ ಆಯ್ತು, ಬುಲೆಟ್ ಟ್ರೈನೂ ಬರಲಿಲ್ಲ, ನದಿ ಜೋಡಣೆನೂ ಆಗಲಿಲ್ಲ. ಡಾಲರ್ ರೇಟ್ ಇವತ್ತು 87 ರೂಪಾಯಿ, 85 ರೂಪಾಯಿ ಆಗಿದೆ. ಡೀಸೆಲ್ ಪೆಟ್ರೋಲ್ ರೇಟ್ ಎಷ್ಟಾಗೈತಿ ಇವತ್ತು? ಪೆಟ್ರೋಲ್ ರೇಟು 103 ರೂಪಾಯಿ. ಪೆಟ್ರೋಲ್ ರೇಟ್ 103 ರೂಪಾಯಿ. 54 ಇದ್ದದ್ದು 103 ರೂಪಾಯಿ. ರೇಟ್ ಕಡಿಮೆ ಆತನ್, ನದಿ ಜೋಡಣೆ ಆಯ್ತನ್.
ಬುಲೆಟ್ ಟ್ರೈನ್ ಬಂತನು ಅಂತ ಜನರನ್ನ ರಕ್ಷಣೆ ಮಾಡೋದು ಬಿಟ್ಟು ಜನರ ಕಡೆಯಿಂದ ಸುಲಿಗೆ ಮಾಡ್ತಕ್ಕಂಥವ್ರು ಬೇಕು ಅಥವಾ ಜನರನ್ನ ರಕ್ಷಣೆ ಮಾಡ್ತಕ್ಕಂಥ ರಾಜೇಂದ್ರ ಶೇಖರ್ ಹಿಟ್ನಾಳ್ ಅವ್ರು ಬೇಕು? ಇಂಥವ್ರನ್ನ ನೀವು ಆಯ್ಕೆ ಮಾಡಿ ಕೊಟ್ಟಿದ್ದಾದ್ರೆ ಈ ಕ್ಷೇತ್ರದ ಅಭಿವೃದ್ಧಿ, ಈ ಕ್ಷೇತ್ರದ ಹಿತ ಕಾಪಾಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಗೆಳೆಯ ರಾಜಶೇಖರ್ ಹಿಟ್ನಾಳ್ ಮಾಡ್ತಾರೋ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ದಯಮಾಡಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ನಿಮ್ಮೆಲ್ಲರ ಒಂದು ಅಂತಃಕರಣದ ಮತ ಅವರಿಗೆ ಕೊಡೋದ್ರ ಮುಖಾಂತರ ನೀವು ಮತ ಹಾಕುವ ಮುಂದೆ ಎಷ್ಟೇ ಹೇಳಬೇಕು, ರಾಜಶೇಖರ್ ಹಿಟ್ನಾಳ್ ಅವರು ಬಹಳ ದೊಡ್ಡ ಅಂತರದಿಂದ ಗೆಲ್ಲಿಸಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ರೆ ಈ ಭಾಗದ ಲೋಕಸಭಾ ಸದಸ್ಯರು ಅವರು ಖಂಡಿತವಾಗಿಯೂ ಆಗ್ತಾರೋ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮೆಲ್ಲರಿಗೆ ಇಂಥ ಉರಿ ಬಿಸಿಲಿನೊಳಗೆ ಬಹುತೇಕ ನನಗೆ ಅನಿಸುತ್ತೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಕೂಡಿದ್ರಂದ್ರೆ ಅದು ಇಟ್ನಾಳ್ ಅವ್ರ ಮ್ಯಾಗ ಇಟ್ಟಿರ್ತಕ್ಕಂಥ ಪ್ರೀತಿ, ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ ಇವತ್ತು ಅದು ಎದ್ದು ತೋರಿಸ್ತದ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಗೆದ್ದು ಬರ್ತಾರೋ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಭಾರತ್ ಮಾತಾ ಕಿ.